ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಣಿನ ಚಿಂತೆ, ಕೆಡದಿರಿ ಮರಣದ ಚಿಂತೆ. ಇಂತೀ ಹಲವು ಚಿಂತೆಗಳಲ್ಲಿದ್ದವರನ್ನು ಕಂಡೆನು, ಶಿವಚಿಂತೆಯಲ್ಲಿದ್ದವರನ್ನು ಅರಣೋ ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯನೇ ಶರಣನು. ಇಡೀ ಮಾನವನ ಬದುಕನ್ನೇ ವಿಶ್ಲೇಷಣೆ ಮಾಡಿದ. ಬಡತನಕ್ಕೆ ಉಂಬುವ ಚಿಂತೆ. ಬಡತನ ಬಂದಾಗ ಏನು ಮಾಡ್ತೀವಿ ನಾವು? ಊಟ ಮಾಡಬೇಕು ಅಂತ ಹೆಂಗರೆ ಹೆಂಗರೆ ಮಾಡಿ ಏನಾದರೂ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ಬೇಕಂತ ಪ್ರಯತ್ನ ಮಾಡ್ತೀವಿ. ಆಮೇಲೆ ಹೊಟ್ಟೆ ತುಂಬಿದ ನಂತರ ಬಟ್ಟೆ ಚಿಂತೆ, ಬಟ್ಟೆ ಆದ ನಂತರ ಬಟ್ಟೆ, ಅದರಲ್ಲಿ ಈಗಂತೂ ಹೊಟ್ಟೆಗಿಂತಲೂ ಬಟ್ಟೆಗೆ ವಿಪರೀತವಾಗಿರ್ತಕ್ಕಂಥ ದುಡ್ಡನ್ನು ಖರ್ಚು ಮಾಡ್ತಾರೆ. ಆಮೇಲೆ ಉಣಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರೋ ಚಿಂತೆ. ಆಯಿತು, ಒಂದು ಹಣ ಗಳಿಸಿದ, ಸಂಗ್ರಹ ಮಾಡಿದ, ಬ್ಯಾಲೆನ್ಸ್ ಬ್ಯಾಂಕ್ ಬ್ಯಾಲೆನ್ಸ್ ಮಾಡಿದ, ಆಮೇಲೆ ಏನು ಮಾಡ್ಕೋ, ಲಗ್ನ ಮಾಡ್ಕೋಬೇಕು ಅನ್ನೋ ಚಿಂತೆ. ಆ ಲಗ್ನನೂ ಆಯಿತು. ಲಗ್ನ ಆದ ನಂತರ ಏನೋ ಮಕ್ಕಳ ಚಿಂತೆ. ಅದರಲ್ಲಿ ಹೆಣ್ಮಕ್ಳಿಗಂತೂ ಮಕ್ಕಳಾಗದಿದ್ರೆ ಅಯ್ಯಯ್ಯೋ ಎಷ್ಟು ಕುಗ್ತಾರೆ ಅಂದರೆ ಅಷ್ಟು ಕುಗ್ತಾರೆ, ಬಂಜೆ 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 ಅಂತ ತಿಳ್ಕೊಂಡು ಕುಗ್ತಾರೆ. ಇನ್ನೊಂದು ಏನು ಹೇಳಿ ತಿಳ್ಕೊಂಡಾರೆ ಇವರು ಅಂದ್ರೆ, ಮಕ್ಕಳಾಗದಿದ್ರೆ ಗತಿ ಇಲ್ಲ, ಸದ್ಗತಿ ಇಲ್ಲ, ಮುಕ್ತಿ ಇಲ್ಲ ಅಂತ ತಿಳ್ಕೊಳ್ತಕ್ಕಂಥ ಒಂದು ಕೆಟ್ಟ ಪದ್ಧತಿ ನಮ್ಮ ಸಮಾಜದಲ್ಲಿದೆ. ಆದರೆ ಅದನ್ನು ತಿಳ್ಕೋಬೇಕು, ಮಕ್ಕಳಾಗದಿದ್ರೆ ಮುಕ್ತಿ ಅಲ್ಲ, ಮಕ್ಕಳಂತೆ ಆಗದಿದ್ರೆ ಮುಕ್ತಿ ಇಲ್ಲ ಅಂತ ತಿಳ್ಕೋಬೇಕು. ಮಕ್ಕಳಾಡದವರಿಗೆ ಮುಕ್ತಿ ಆಗ್ತದಂತಂದ್ರೆ ಮತ್ತು ದೊಡ್ಡ ದೊಡ್ಡ ಸ್ವಾಮಿಗಳಿಗೆ, ವೈರಾಗ್ಯ ಮೂರ್ತಿಗಳಿಗೆ, ಮಹಾತ್ಮರಿಗೆ, ದೊಡ್ಡ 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 ವ್ಯಕ್ತಿಗಳಿಗೆ ಮಕ್ಕಳಿರೋದಿಲ್ಲ ಅಂದಮೇಲೆ ಅವ್ರಿಗೆ ಮುಕ್ತಿ ಆಗೋದಿಲ್ಲ. ಎಂಟು ಹತ್ತು ಆಡದವರಿಗೆ ಮುಕ್ತಿ ಆಕೈತೇನ? ಇದೊಳ್ಳೆ ಫಜೀತಲ್ಲ. ಅಲ್ಲ, ಅಕ್ಕಮಹಾದೇವಿಗೆ ಮಕ್ಕಳಿಲ್ಲ, ಪ್ರಭುದೇವರಿಗೆ ಮಕ್ಕಳಿಲ್ಲ, ಚನ್ನಬಸವಣ್ಣನ ಮಕ್ಕಳಿಲ್ಲ, ಸಿದ್ದರಾಮೇಶ್ವರ ಮಕ್ಕಳಿಲ್ಲ, ಮತ್ತು ನಮ್ಮಂಥ ಸ್ವಾಮಿಗಳು, ದೊಡ್ಡ ದೊಡ್ಡ ವಿರಕ್ತ ಸ್ವಾಮಿಗಳಿಗೆ, ಮಠಾಧಿಕಾರಿಗಳಿಗೆ ಮಕ್ಕಳಿಲ್ಲ ಅಂದಮೇಲೆ ಅವ್ರಿಗೆ ಯಾರಿಗೆ ಮುಕ್ತಿ ಆಗೋದಿಲ್ಲ. ಬರೇ ಮಕ್ಕಳ ಹಾಡೋದು ಫಜೀತಿಯಾಗಿ ಸಂಸಾರ ಕೆಸರಿನಲ್ಲಿ ಬಿದ್ದು ಒದ್ದಾಡ್ತಿರ್ತಾರೆ, ಅವ್ರಿಗೆ ಮುಕ್ತಿ ಆಕೈತೇನ? ಆ ಇದನ್ನ ತಿಳ್ಕೋಬೇಕು. ಅದು ಹಂಗಲ್ಲ, ಮಕ್ಕಳಂತೆ ಆಗದಿದ್ದರೆ ಮುಕ್ತಿ ಇಲ್ಲ ಅಂತ. ಎಸ್, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ. ಮಕ್ಕಳಾದ ಕೂಡಲೇ ಅವ್ರ ಸಲುವಾಗಿ ಹಣ ಸಂಗ್ರಹ ಮಾಡ್ಬೇಕು, ಹಣ ಸಂಗ್ರಹ ಮಾಡ್ಬೇಕು, ಬ್ಯಾಂಕಿನಾಗ ಇಡ್ಬೇಕು ಅನ್ನೋ ಶುರು ಆಕತ್ತೆ. ಆಮೇಲೆ ಈ ದುಡ್ಡು ಯಾರ ತಗೊಂಡು ಹೋದಾರು, ಹಣ ಸಂಗ್ರಹ ಮಾಡಕ್ ಮಾಡಕ್ ಹತ್ತಿದ ಕೂಡಲೇ ಅದ್ರ ಬೆನ್ನ ಇನ್ನೊಂದು ಬರ್ತದ. ಇನ್ಕಮ್ ಟ್ಯಾಕ್ಸ್ ಅವ್ರು ಬಂದಾರಂತ ಭಯ, ಅವರು ಇವರು ಯಾರು ಬಂದು ತೊಗೊಂಡು ಹೋದಾರಂತ ಭಯ, ಕಳ್ಳರ ಕಾಕರ ಭಯ, ದರೋಡೆಕೋರರ ಭಯ, ಹೀಗೆ ನಾನಾ ರೀತಿ ಭಯ ಇರ್ತದೆ ಮನುಷ್ಯನಿಗೆ. ಕೊನೆಗೆ ಸಾವಿನ ಚಿಂತೆ. ನಾವು ಒಂದಿನ ಸತ್ತು ಹೋಗ್ತೀವಲ್ಲಪ್ಪ, ಯಾ ಆ ಸಾವದ ಚಿಂತೆ ಶುರು ಆಕೈತೆ. ವಯಸ್ಸಾದಂಗೆ ಹೋದಂಗೆ ನಂಗೆ ಸಾವಿನ ಚಿಂತೆ ಅಂತೂ ಈ ಚಿಂತೆಗಳಲ್ಲೇ ಮನುಷ್ಯ ಕಾಲ ಕಳೀತಾನೆ ವಿನಃ ಆದ್ರೆ ತನ್ನ ಚಿಂತೆ, ಆತ್ಮದ ಚಿಂತೆ, ಶಿವನ ಚಿಂತೆ ಮಾಡೋದಿಲ್ಲ. ಯಾರು ಶಿವನ ಚಿಂತೆ ಶಿವನ ಮಾಡೋದಿಲ್ಲ ಅವರು ನಿಜವಾಗಿರ್ತಕ್ಕಂಥ ಮನುಷ್ಯರಲ್ಲ ಅನ್ನುವಂಥ ಮಾತನ್ನು ಅದು ಪಶುಗಳು ಮಾಡತಕ್ಕಂಥದ್ದು. ಪಶುಗಳು ಮಾಡೋದನ್ನೇ ನಾವು ಮಾಡಿದ್ರೆ ನಮಗೆ ಮನುಷ್ಯರಂತ ಯಾಕನ್ಬೇಕು? ಈ ಜನ್ಮ ಎಲ್ಲಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ, ಮಾನವ ಜನ್ಮ ಬಹಳ ದೊಡ್ಡವಾಗಿ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ. ಇದು ಮತ್ ಮತ್ ಬರೋದಿಲ್ಲ. ಎಷ್ಟೋ ಜನ್ಮ ತಿರುಗಿ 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 ಈ ಜನ್ಮಕ್ಕೆ ಬಂದಿದ್ದೀವಿ. ಈ ಜನ್ಮಕ್ಕೆ ಬಂದಾಗ ಉಳಿದ ಜನ್ಮದಲ್ಲಿ ಏನು ಮಾಡಿದೀವಿ? ಉಣ್ಣೋದು, ತಿನ್ನೋದು, ಹಡಿಯೋದು, ಮಾದು ಮಾಡೋದು, ಅದನ್ನೇ ಈ ಜನ್ಮದಲ್ಲಿ ಮಾಡಿದ್ರೆ ಹೆಂಗೆ? ಅದಕ್ಕಾಗಿ ಇಲ್ಲಿ ಆ ಶರಣರು ಬಹಳ ಸೊಗಸಾಗಿ ಹೇಳ್ತಾರೆ. ಇಡೀ ನಮ್ಮ ಜೀವನವನ್ನ ಒಂದೇ ಒಂದು ವಚನದಲ್ಲಿ ಬಹಳ ಸೊಗಸಾಗಿ ಚಿತ್ರಿಸ್ತಾರೆ.